ಸೊ ಹೇ ಗೈಸ್, ಎಲ್ರಿಗೂ ನಮಸ್ಕಾರ. ಇವತ್ತಿನ ಒಂದು ವಿಡಿಯೋದಲ್ಲಿ ತುಂಬಾ ಜನ ನೋಡ್ಬೋದು, ಏನೊಂದು ರೀಸೆಂಟ್ ಆಗಿ ನೋಡ್ಬೋದು, ಏನ್ KPTCL ಅಲ್ಲಿ 2975 ಏನೊಂದು ಭರ್ಜರಿ ಆಗಿರುವಂತಹ ವೇಕೆನ್ಸಿನ ಕಾಲ್ಫಾರ್ಮ್ ಮಾಡಿದ್ದಾರೆ. ಈ ಒಂದು ಜಾಬ್ಗೆ ತುಂಬಾನೇ ಜನ ಅಪ್ಲಿಕೇಶನ್ ಕೂಡ ಹಾಕಿದ್ದಾರೆ ಸ್ನೇಹಿತರೆ. ಓಕೆ, ಅಪ್ಲಿಕೇಶನ್ ಏನೋ ಹಾಕಿದಾರ, ಇನ್ನೂ ಕೂಡ ಡಿಸೆಂಬರ್ 18ನೇ ತಾರೀಕುವರೆಗೂ ಡೇಟ್ ಕೂಡ ಎಕ್ಸ್ಟೆಂಡ್ ಆಗಿದೆ ಸ್ನೇಹಿತರೆ. ಅಂದ್ರೆ ಇನ್ನೂ ಯಾರೆಲ್ಲ ಚಲನ್ ಡೌನ್ಲೋಡ್ ಮಾಡ್ಕೊಂಡಿಲ್ಲ, ಮತ್ತೆ ಪೋಸ್ಟ್ ಆಫೀಸ್ ಯಾರು ಅಮೌಂಟ್ ಕಟ್ಟಿಲ್ಲ, ಮತ್ತೆ ಫೈನಲ್ ಪ್ರಿಂಟ್ ಯಾರೆಲ್ಲ ತಕೊಂಡಿಲ್ಲ, ಇನ್ನೂ ಕೂಡ ಡಿಸೆಂಬರ್ 18ನೇ ತಾರೀಕಿನವರೆಗೂ ನಿಮಗೆ ಒಂದು ಕಾಲಾವಕಾಶನ ಕೊಟ್ಟಿದ್ದಾರೆ ಸ್ನೇಹಿತರೆ. ಓಕೆ, ಇನ್ನು ಯಾರೆಲ್ಲ ಒಂದು ಚಲನ್ ಡೌನ್ಲೋಡ್ ಮಾಡ್ಕೊಂಡಿಲ್ಲ, ಪ್ರತಿಯೊಬ್ಬರು ಕೂಡ ಡಿಸೆಂಬರ್ 18ನೇ ತಾರೀಕಿನ ಒಳಗಾಗಿ ಈ ಒಂದು KPTCL ಯಾರು ಅಮೌಂಟ್ ತುಂಬಿಲ್ಲ ಅದನ್ನ ಕ್ಲಿಯರ್ ಕೂಡ ಮಾಡ್ಕೋಬಹುದು ಸ್ನೇಹಿತರೆ. ಓಕೆ, ಏನೊಂದು 2975 ವೇಕೆನ್ಸಿನ ಕಾಲ್ಫಾರ್ಮ್ ಮಾಡಿದ್ರು. ಇದಕ್ಕೆ ತುಂಬಾ ಜನ ಬಂದ್ಬಿಟ್ಟು ಬ್ರದರ್ ಎಕ್ಸಾಮ್ ನ ಕಂಡಕ್ಟ್ ಮಾಡ್ತಾರಾ ಏನಿಲ್ವಾ, ತುಂಬಾ ಜನ ಯೂಟ್ಯೂಬರ್ಸ್ ಎಲ್ಲ ಎಕ್ಸಾಮ್ ಇದೆ ಎಕ್ಸಾಮ್ ಇದೆ ಅಂತ ಕೂಡ ಹೇಳ್ತಾ ಇದ್ದಾರೆ. ಸೊ ಯಾವ್ದು ನಂಬಬೇಕು ಯಾವ್ದು ಬಿಡ್ಬೇಕು ಅಂತ ತುಂಬಾ ಜನ ಕೂಡ ಒಂದು ಕಮೆಂಟ್ ಕೂಡ ಮಾಡ್ತಾ ಇದ್ರಿ, ಮತ್ತೆ ಸಪರೇಟ್ ಕಾಲ್ ಕೂಡ ಮಾಡ್ತಾ ಇದ್ರಿ ಸ್ನೇಹಿತರೆ. ಓಕೆ, ಇವತ್ತಿನ ಈ ಒಂದು ವಿಡಿಯೋದಲ್ಲಿ ಪ್ರತಿಯೊಂದು ಕ್ಲಾರಿಟಿನ ಕೊಡ್ತೀನಿ ಸ್ನೇಹಿತರೆ. ಅಂದ್ರೆ ಎಕ್ಸಾಮ್ ನಡೆಸ್ತಾರ ಇಲ್ಲ, ಮತ್ತೆ ಕಟ್ ಆಫ್ ಯಾವ ರೀತಿ, ಅಂದ್ರೆ ಫಿಸಿಕಲ್ ಯಾವ ರೀತಿ ಒಂದು ಕಟ್ ಆಫ್ ನ ಕನ್ಸಿಡರ್ ಮಾಡ್ತಾರೆ, ಮತ್ತೆ ಫಿಸಿಕಲ್ ಯಾವಾಗಿರುತ್ತೆ, ಮತ್ತೆ ಅದಕ್ಕೆ ಡಾಕ್ಯುಮೆಂಟ್ ಏನೆಲ್ಲ ಬೇಕು, ಮತ್ತೆ ಯಾವ ಯಾವ ಡಿಪಾರ್ಟ್ಮೆಂಟ್ ಅಂದ್ರೆ ಬೆಸ್ಕಾಂ, ಮೆಸ್ಕಾಂ, ಚೆಸ್ಕಾಂ, ಹೆಸ್ಕಾಂ ಮತ್ತೆ KPTCL ಇದಕ್ಕೆ ಸಪರೇಟ್ ಆಗಿ ಕಟ್ ಆಫ್ ಎಷ್ಟು ನಿಲ್ಲುತ್ತೆ, ಪ್ರತಿಯೊಂದು ಇನ್ ಡೀಟೇಲ್ ಆಗಿರುವಂತಹ ಇನ್ಫಾರ್ಮೇಶನ್ ಇವತ್ತಿನ ಈ ಒಂದು ವಿಡಿಯೋದಲ್ಲಿ ತಿಳಿಸ್ಕೊಡ್ತಾ ಹೋಗ್ತೀನಿ. ಇನ್ನು ಯಾರೆಲ್ಲ ನಮ್ಮ ಒಂದು ಯೂಟ್ಯೂಬ್ ಚಾನಲ್ ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಸೊ ಕೆಳಗಡೆ ಕಾಣೋ ಸಬ್ಸ್ಕ್ರೈಬ್ ಬಟನ್ ಮೇಲೆ ಕ್ಲಿಕ್ ಮಾಡಿ ನೋಡ್ತಾರೆ ಎಲ್ಲರೂ ಕೂಡ ಚಾನಲ್ ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಸ್ನೇಹಿತರೆ. ಅಂದ್ರೆ ಮುಂದೆ ಬರುವಂತಹ ಪ್ರತಿಯೊಂದು ಸ್ಟೇಟ್ ಗೌರ್ಮೆಂಟ್ ಆಗಿರ್ಬೋದು, ಸೆಂಟ್ರಲ್ ಗೌರ್ಮೆಂಟ್ ಆಗಿರ್ಬೋದು, ಯಾವುದೇ ಒಂದು ಜಾಬ್ ಅಪ್ಡೇಟ್ ಆಗಿರ್ಬೋದು, ರಿಸಲ್ಟ್ ಆಗಿರ್ಬೋದು, ಪ್ರತಿಯೊಂದು ಏನೋ ಒಂದು ಅಪ್ಡೇಟ್ ಬಂದ್ರು ಕೂಡ ತಕ್ಷಣ ನಾನು ವಿಡಿಯೋನ ಅಪ್ಲೋಡ್ ಮಾಡಿ ನನ್ನ ಒಂದು ಯೂಟ್ಯೂಬ್ ಚಾನಲ್ ಅಲ್ಲಿ ನಾನು ಪ್ರತಿದಿನ ಅಪ್ಡೇಟ್ ನ ಕೊಡ್ತಾ ಇರ್ತೀನಿ ಸ್ನೇಹಿತರೆ. ಸೊ ಚಾನಲ್ ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ವಿಡಿಯೋದ ಡಿಸ್ಕ್ರಿಪ್ಷನ್ ಅಲ್ಲಿ ಕೆಳಗಡೆ ಬಂದ್ಬಿಟ್ಟು ನನ್ನ ಒಂದು ವಾಟ್ಸ್ಆಪ್ ಗ್ರೂಪ್ ನ ಲಿಂಕ್ ಕೂಡ ಹಾಕಿದೀನಿ, ಮತ್ತೆ ಟೆಲಿಗ್ರಾಮ್ ಗ್ರೂಪ್ ನ ಲಿಂಕ್ ಕೂಡ ಹಾಕಿದೀನಿ ಸ್ನೇಹಿತರೆ. ಪ್ರತಿಯೊಬ್ಬರು ಕೂಡ ಅಲ್ಲಿ ಜಾಯ್ನ್ ಆಗಿ ಅಲ್ಲಿ ಕೂಡ ತುಂಬಾನೇ ಇಂಪಾರ್ಟೆಂಟ್ ಆಗಿರುವಂತ ಅಪ್ಡೇಟ್ ನ ನಾನು ಪ್ರತಿದಿನ ಅಪ್ಲೋಡ್ ಮಾಡ್ತಾ ಇರ್ತೀನಿ. ಸೊ ಇವಾಗ ಒಂದೊಂದಾಗಿ ನೋಡ್ತಾ ಹೋಗೋಣ. ಯಾರು ಕೂಡ ವಿಡಿಯೋನ ಸ್ಕಿಪ್ ಮಾಡಕ್ ಹೋಗ್ಬೇಡಿ, ವಿಡಿಯೋನ ಕೊನೆವರೆಗೂ ನೋಡಿ ಸ್ನೇಹಿತರೆ. ಅಂದ್ರೆ ಸ್ಕಿಪ್ ಮಾಡಿದ್ರೆ ನಿಮ್ಗೆ ಏನೂ ಅರ್ಥ ಆಗಲ್ಲ. ಸೊ ವಿಡಿಯೋ ಒಂದು 4ರಿಂದ 5 ನಿಮಿಷ ಟೈಮಿಂಗ್ ಇರುತ್ತೆ. ಸೊ ಪ್ರತಿಯೊಬ್ಬರು ಕೂಡ ಕೊನೆವರೆಗೂ ನೋಡಿ ಸ್ನೇಹಿತರೆ. ಓಕೆ, ಫಸ್ಟ್ ನೋಡ್ಬೋದು ಇವಾಗ ಎಕ್ಸಾಮ್ ನಡೆಸ್ತಾರ ಇಲ್ಲ ಅಂತ ತುಂಬಾ ಜನಕ್ಕೆ ಕೂಡ ಒಂದು ಡೌಟ್ ಇದೆ. ನೋಡ್ಬೋದು ಯಾವುದೇ ರೀತಿಯಾಗಿರುವಂತಹ KPTCL ಅಲ್ಲಿ ಅವರು ನೋಟಿಫಿಕೇಶನ್ ಏನ್ ಸ್ಟಾರ್ಟಿಂಗ್ ಒಂದು ನೋಟಿಫಿಕೇಶನ್ ಬಿಟ್ಟಿದ್ರು, ಆ ನೋಟಿಫಿಕೇಶನ್ ಅಲ್ಲಿ ಇದೊಂದು ಡೈರೆಕ್ಟ್ ಆಗಿ ನೇರ ನೇಮಕಾತಿ ಇದೆ ಅಂತ ಡೈರೆಕ್ಟ್ ಆಗಿ ಮೆನ್ಷನ್ ಮಾಡಿ ಹೇಳಿದ್ರು ಸ್ನೇಹಿತರೆ. ಅಲ್ಲಿ ಯಾವುದೇ ರೀತಿಯಾಗಿರುವಂತಹ ಎಕ್ಸಾಮ್ ನಡೆಸ್ತೀನಿ ಅಂತ ಕೂಡ ಮೆನ್ಷನ್ ಮಾಡಿರಲಿಲ್ಲ. ಇವಾಗ ಏನ್ ಅಪ್ಲಿಕೇಶನ್ ಸ್ಟಾರ್ಟ್ ಆಗಿದೆ, ತುಂಬಾ ಜನ ಪ್ರತಿಭಟನೆ ಕೂಡ ಮಾಡ್ತಾ ಇದಾರೆ. ಅಂದ್ರೆ ಒಂದು CET ಮುಖಾಂತರನೇ ಈ ಒಂದು ಎಕ್ಸಾಮ್ ನ ನಡೆಸಬೇಕು, ಮತ್ತೆ ಇದನ್ನ ನೇರ ನೇಮಕಾತಿನ ಕ್ಯಾನ್ಸಲ್ ಮಾಡಿ ಒಂದು ಎಕ್ಸಾಮ್ ಮುಖಾಂತರ ಇದನ್ನ ನೇಮಕಾತಿ ಮಾಡ್ಕೋಬೇಕಂತ ಹೇಳಿ ತುಂಬಾ ಜನ ಸ್ಟ್ರೈಕ್ ಕೂಡ ಮಾಡ್ತಾ ಇದ್ರು ಸ್ನೇಹಿತರೆ. ಓಕೆ, ಇದು ಕೂಡ ನೋಡ್ಬೋದು ಇವಾಗ ಹೈಕೋರ್ಟ್ ವರೆಗೂ ಕೂಡ ಈ ಒಂದು ಕೇಸ್ ಕೂಡ ಹೋಗಿದೆ. ಅಲ್ಲಿ ನೋಡ್ಬೋದು ಆಲ್ಮೋಸ್ಟ್ ಎಕ್ಸಾಮ್ ನಡೀತಾ ಇಲ್ವಾ ಅಂತ ಡೈರೆಕ್ಟ್ ಆಗಿ ಹೇಳ್ಬಿಡ್ತೀನಿ. ಇದಕ್ಕೆ ಯಾವುದೇ ರೀತಿಯಾಗಿರುವಂತ ನೋಡ್ಬೋದು ಸ್ನೇಹಿತರೆ ಎಕ್ಸಾಮ್ ಕೂಡ ಕಂಡಕ್ಟ್ ಮಾಡಲ್ಲ ಸ್ನೇಹಿತರೆ. ಇದೊಂದು ಡೈರೆಕ್ಟ್ ಆಗಿ ನೇರ ನೇಮಕಾತಿನ ಮಾಡ್ತಾರೆ. 99% ಎಕ್ಸಾಮ್ ಇರಲ್ಲ ಸ್ನೇಹಿತರೆ. ಆದಷ್ಟು ಯಾರು ಕೂಡ ಟೆನ್ಷನ್ ಮಾಡ್ಕೊಳಕ್ಕೆ ಹೋಗ್ಬೇಡಿ. ಓಕೆ, ಇದು ಕೂಡ ಕ್ಲಿಯರ್ ಆಯ್ತು ಅಂತ ಅನ್ಕೋತೀನಿ. ಇನ್ನು ಕಟ್ ಆಫ್ ನೋಡ್ಬೋದು. ಇನ್ನು ಕಟ್ ಆಫ್ ಯಾವ ರೀತಿ ತೆಗಿತಾರೆ ಅಂತ ನೋಡೋದಾದ್ರೆ, ಇಲ್ಲಿ ಕಟ್ ಆಫ್ ನೋಡೋದಾದ್ರೆ ನೋಡ್ಬೋದು ಯಾವ ರೀತಿ ಕನ್ಸಿಡರ್ ಮಾಡ್ತಾರೆ ಅಂತ ನೋಡೋದಾದ್ರೆ, ಇಲ್ಲಿ ನೋಡ್ಬೋದು 18ರಿಂದ 40 ವರ್ಷದ ಪ್ರತಿಯೊಬ್ಬರು ಕೂಡ ಈ ಒಂದು ಜಾಬ್ಗೆ ನೀವು ಅಪ್ಲೈ ಕೂಡ ಮಾಡಬಹುದು ಸ್ನೇಹಿತರೆ. ಅಂದ್ರೆ ಅಲ್ಲಿ ನೋಟಿಫಿಕೇಶನ್ ಅಲ್ಲಿ ಕೊಟ್ಟಿದ್ರು, 18ರಿಂದ 40 ವರ್ಷದವರು ಪ್ರತಿಯೊಬ್ಬರು ಕೂಡ ಈ ಒಂದು KPTCL ಜಾಬ್ಗೆ ಅಪ್ಲೈನ ಮಾಡಿದಾರೆ ಸ್ನೇಹಿತರೆ. ಓಕೆ, ಇಲ್ಲಿ ಯಾವ ರೀತಿ ಕಟ್ ಆಫ್ ಕನ್ಸಿಡರ್ ಮಾಡ್ತಾರೆ ಅಂತ ನೋಡೋದಾದ್ರೆ ಇಲ್ಲಿ ಏಜ್ ಮೇಲೆ ಡಿಪೆಂಡ್ ಆಗುತ್ತೆ ಕಟ್ ಆಫ್. ಕೆಲವೊಬ್ರು ಇವಾಗ 18 ಏಜ್ ಇರುತ್ತೆ, ಇನ್ನು ಕೆಲವೊಬ್ರದ್ದು 30 ಏಜ್ ಇರುತ್ತೆ. ಅವರಿಗೆ ಯಾವ ರೀತಿ ಕನ್ಸಿಡರ್ ಮಾಡ್ತಾರಪ್ಪ ಅಂತ ನೋಡಿದ್ರೆ ಜಾಸ್ತಿ ಪ್ರಿಫರೆನ್ಸ್ ಯಾರಿಗೆ ಕೊಡ್ತಾರೆ ಅಂದ್ರೆ ಯಾರ್ದೋ ಒಂದು ಏಜ್ ಲಿಮಿಟ್ ಕ್ರಾಸ್ ಆಗೋಕೆ ಬಂದಿರುತ್ತೆ ಅಂತವ್ರಿಗೆ ಫಸ್ಟ್ ಪ್ರಿಫರೆನ್ಸ್ ಆಗಿ ಕೊಡ್ತಾರೆ ಸ್ನೇಹಿತರೆ. ಮತ್ತೆ ಕೆಲವೊಬ್ರು ನೋಡ್ಬೋದು, ಇವಾಗ ಎಕ್ಸ್ ಸರ್ವಿಸ್ ಮ್ಯಾನ್ ಸ್ವಲ್ಪ ಜನ ಇರ್ತಾರೆ, ಮತ್ತೆ ಅವ್ರಿಗೆ ಮೀಸಲಾತಿ ಇರುತ್ತೆ ಕನ್ನಡ ಮಾಧ್ಯಮ, ಗ್ರಾಮೀಣ ಮಾಧ್ಯಮ. ಮತ್ತೆ ಕೆಲವೊಬ್ರು ಅಂಗವಿಕಲ ಇರ್ತಾರೆ, ಅಂದ್ರೆ ಹ್ಯಾಂಡಿಕ್ಯಾಪ್ಟ್ ಇರ್ತಾರೆ, ಅಂತವ್ರಿಗೆ ಫಸ್ಟ್ ಆದ್ಯತೆನ ಕೊಡ್ತಾರೆ. ಆದ್ಯತೆ ಅಂದ್ರೆ ಏನ್ ಜಾಸ್ತಿ ಅವ್ರಿಗೆ ಎಲ್ರಿಗೂ ಅಂದ್ರೆ ಎಲ್ರು ಅವ್ರನ್ನೇ ಸೆಲೆಕ್ಟ್ ಮಾಡಲ್ಲ. ಇಲ್ಲಿ ಏನಪ್ಪಾ ಪರ್ಸೆಂಟೇಜ್ ಕೂಡ ಕನ್ಸಿಡರ್ ಮಾಡ್ತಾರೆ. SSLC ಅಂಕಗಳ ಆಧಾರದ ಮೇಲೆ ಈ ಒಂದು ನೇಮಕಾತಿನ ಮಾಡ್ಕೋತಾರೆ. ಇವಾಗ ನೋಡ್ಬೋದು ಪ್ರತಿಯೊಂದು ಅದನ್ನು ಕೂಡ ಇನ್ ಡೀಟೇಲ್ ಆಗಿ ತಿಳಿಸ್ಕೊಡ್ತೀನಿ. ಅಂದ್ರೆ ಬೆಸ್ಕಾಂ ಯಾವ ರೀತಿ ಕಟ್ ಆಫ್ ನಿಲ್ಲುತ್ತೆ, ಮೆಸ್ಕಾಂ, ಚೆಸ್ಕಾಂ, ಹೆಸ್ಕಾಂ, KPTCL ಇವ ಡಿಪಾರ್ಟ್ಮೆಂಟ್ ಅಲ್ಲಿ ಯಾವ ಒಂದು ಡಿಪಾರ್ಟ್ಮೆಂಟ್ ಗೆ ಎಷ್ಟೆಲ್ಲ ಒಂದು ಕಟ್ ಆಫ್ ನಿಲ್ಲುತ್ತೆ ಅಂತ ಪ್ರತಿಯೊಂದು ತಿಳಿಸ್ಕೊಡ್ತೀನಿ. ನಾನು ಕೂಡ ತುಂಬಾ ಜನಕ್ಕೆ ಕೇಳಿದ್ದೀನಿ, ಅಂದ್ರೆ ನನಗೆ ಪರಿಚಯದವರು ಯಾವ ಒಂದು KB ಅಲ್ಲಿ ಜಾಬ್ ಮಾಡ್ತಾ ಇದಾರೆ ಅವ್ರಿಗೂ ಕೂಡ ನಾನು ಪ್ರತಿಯೊಂದು ಮಾಹಿತಿನ ಕಲೆಕ್ಟ್ ಮಾಡ್ಕೊಂಡು ಇವತ್ತು ಈ ವಿಡಿಯೋನ ಮಾಡ್ತಾ ಇದೀನಿ. ಈ ವಿಡಿಯೋ ಒಂದ್ 2 ದಿನ ಮುಂಚೆನೆ ಮಾಡ್ಬೇಕಿತ್ತು, ಸ್ವಲ್ಪ ನನಗೂ ಕೂಡ ಮಾಹಿತಿ ಕರೆಕ್ಟ್ ಆಗಿ ಸಿಗ್ಲಿಲ್ಲ, ಸೊ ಅದಕ್ಕೆ ಡಿಲೇ ಆಗಿದೆ ಸ್ನೇಹಿತರೆ. ಓಕೆ, ನೀವು ನೆಕ್ಸ್ಟ್ ಬಂದ್ಬಿಟ್ಟು ನೋಡ್ಬೋದು ಫಿಸಿಕಲ್ ಯಾವಾಗ ಕರಿಬಹುದು. ಓಕೆ, ನೋಡ್ಬೋದು ಈ ಒಂದು KPTCL ಏನೊಂದು 2975 ಏನೊಂದು ವೇಕೆನ್ಸಿನ ಕರೆದಿದ್ದಾರೆ. ಫಿಸಿಕಲ್ ಯಾವ ಒಂದು ತಿಂಗಳಲ್ಲಿ ಬರುತ್ತೆ ಅಂದ್ರೆ ಇದೇ ಡಿಸೆಂಬರ್ ಅಲ್ಲಿ ಕಂಡಕ್ಟ್ ಮಾಡ್ತಾರೆ, ಜನವರಿಯಲ್ಲಿ ಕಂಡಕ್ಟ್ ಮಾಡ್ತಾರೆ, ಫೆಬ್ರವರಿಯಲ್ಲಿ ಕಂಡಕ್ಟ್ ಮಾಡ್ತಾರೆ ಅಂತ ತುಂಬಾ ಜನ ಕೂಡ ಕಮೆಂಟ್ ಮಾಡ್ತಾ ಇದ್ರಿ. ಆಲ್ಮೋಸ್ಟ್ ನೋಡ್ಬೋದು ಜನವರಿ ಲಾಸ್ಟ್ ವೀಕ್ ಅಲ್ಲಿ, ಅಂದ್ರೆ ಥರ್ಡ್ ವೀಕ್ ಆಗಿರ್ಬೋದು ಇಲ್ಲ ಲಾಸ್ಟ್ ವೀಕ್ ಅಲ್ಲಿ ಆಗಿರ್ಬೋದು, ನಿಮ್ಮ ಒಂದು ಕಟ್ ಆಫ್ ಮೆರಿಟ್ ಲಿಸ್ಟ್ ನ ಅನೌನ್ಸ್ಮೆಂಟ್ ನ ಮಾಡ್ತಾರೆ. ಆ cut off merit list announcement ಮಾಡಿದ ಒಂದು 1ರಿಂದ 2 ವೀಕ್ ಅಲ್ಲಿ ನಿಮ್ಮ ಒಂದು ಫಿಸಿಕಲ್ ನ ಕಂಡಕ್ಟ್ ಮಾಡ್ತಾರೆ ಸ್ನೇಹಿತರೆ. ಆಲ್ಮೋಸ್ಟ್ ನೋಡ್ಬೋದು ಜನವರಿ ಲಾಸ್ಟ್ ಅಲ್ಲಿ ನಿಮ್ಮ ಒಂದು ಫಿಸಿಕಲ್ ಕೂಡ ನಡೆಯುವಂತ ಸಾಧ್ಯತೆ ಇರುತ್ತೆ ಸ್ನೇಹಿತರೆ. ಓಕೆ, ಫಿಸಿಕಲ್ ನೀವು ಡಾಕ್ಯುಮೆಂಟ್ ಅಂದ್ರೆ ಫಿಸಿಕಲ್ ಗೆ ಹೋಗ್ಬೇಕಾದ್ರೆ ಡಾಕ್ಯುಮೆಂಟ್ ಏನೆಲ್ಲ ಬೇಕು ಅಂದ್ರೆ ತುಂಬಾ ಜನ ಒಂದು ಡಾಕ್ಯುಮೆಂಟ್ ಅಲ್ಲಿ ರಿಜೆಕ್ಟ್ ಆಗ್ತಾರೆ. ಪರ್ಸೆಂಟೇಜ್ ಅನ್ನೋ 90, 92, 96, 95 ಈ ರೀತಿ ಎಲ್ಲ ಪರ್ಸೆಂಟೇಜ್ ನ ಮಾಡಿರ್ತಾರೆ. ಆಲ್ಮೋಸ್ಟ್ 50 to 60% ಏನೊಂದು 2022ರಲ್ಲಿ KPTCL ಏನೊಂದು ರಿಕ್ರೂಟ್ಮೆಂಟ್ ಅಲ್ಲಿ ವೇಕೆನ್ಸಿನ ಕರೆದಿದ್ರು, ಅದರಲ್ಲಿ 50 to 60% ಅರ್ಧ ಜನ ಡಾಕ್ಯುಮೆಂಟ್ ಅಲ್ಲಿ ರಿಜೆಕ್ಟ್ ಆಗಿ ಹೋಗ್ಬಿಟ್ಟಿದ್ದಾರೆ ಸ್ನೇಹಿತರೆ. ಸೊ ಇವತ್ತಿನ ವಿಡಿಯೋದಲ್ಲಿ ಕರೆಕ್ಟ್ ಆಗಿ ಡಾಕ್ಯುಮೆಂಟ್ ನ ಕ್ಲಿಯರ್ ಆಗಿ ತಿಳ್ಕೊಂಡ್ಬಿಡಿ ಸ್ನೇಹಿತರೆ. ಓಕೆ, ನಾನು ಹೇಳುವಂತ ಪ್ರತಿಯೊಂದು ಡಾಕ್ಯುಮೆಂಟ್ ನೀವು ರೆಡಿ ಮಾಡ್ಕೊಂಡು ಇಟ್ಕೊಂಡ್ರೆ ಯಾವುದೇ ರೀತಿಯಾದಂತ ರಿಜೆಕ್ಟ್ ಕೂಡ ಮಾಡಲ್ಲ. ಸೊ ಇವಾಗ ಡಾಕ್ಯುಮೆಂಟ್ ಯಾವೆಲ್ಲ ಬೇಕು ಅಂತ ಕ್ಲಿಯರ್ ಆಗಿ ತಿಳಿಸ್ಕೊಡ್ತಾ ಹೋಗ್ತೀನಿ. ನೋಡ್ಬೋದು ನಿಮ್ದೊಂದು SSLC marks card ಬೇಕಾಗುತ್ತೆ ಸ್ನೇಹಿತರೆ. ಓಕೆ, ನಾನು ಹೇಳುವಂತ ಪ್ರತಿಯೊಂದು ಡಾಕ್ಯುಮೆಂಟ್ ಒರಿಜಿನಲ್ ತಗೊಂಡು ಹೋಗಿ ಸ್ನೇಹಿತರೆ. ಓಕೆ, ಪ್ರತಿಯೊಂದು ಒರಿಜಿನಲ್ ಆಗಿರ್ಬೇಕು. ಫಸ್ಟ್ ಬಂದ್ಬಿಟ್ಟು SSLC marks card ಬೇಕಾಗುತ್ತೆ. ಮತ್ತೆ ನಿಮ್ದು ಇನ್ಕಮ್ ಕಾಸ್ಟ್ ಬೇಕಾಗುತ್ತೆ ಸ್ನೇಹಿತರೆ. ಅಂದ್ರೆ ನೀವೇನಾದ್ರು SC ST ಆಗಿದ್ರೆ ನಿಮ್ದು ಕಾಸ್ಟ್ ಮತ್ತೆ ಇನ್ಕಮ್ ಬೇರೆ ಬೇರೆ ಇರುತ್ತೆ. ಮತ್ತೆ ನೀವು ಜನರಲ್ ಕ್ಯಾಂಡಿಡೇಟ್, OBC candidate ಇದ್ರೆ ನಿಮ್ದು ಇನ್ಕಮ್ ಕಾಸ್ಟ್ ಸರ್ಟಿಫಿಕೇಟ್ ಒಂದೇ ಇರುತ್ತೆ ಸ್ನೇಹಿತರೆ. ಇನ್ನು ನೆಕ್ಸ್ಟ್ ಬಂದ್ಬಿಟ್ಟು ನೋಡಬಹುದು ಯಾರ್ಯಾರೆಲ್ಲ ಒಂದು ಅಪ್ಲಿಕೇಶನ್ ಹಾಕ್ಬೇಕಾದ್ರೆ ಕನ್ನಡ ಮಾಧ್ಯಮ ಮತ್ತೆ ಗ್ರಾಮೀಣ ಮಾಧ್ಯಮ ಅಪ್ಲೈನ ಮಾಡಿದ್ರ, ಸೊ ನಿಮ್ಮ ಒಂದು ಕನ್ನಡ ಮಾಧ್ಯಮ ಮತ್ತೆ ಗ್ರಾಮೀಣ ಮಾಧ್ಯಮ 1ರಿಂದ 10ನೇವರೆಗೂ ಎಲ್ಲೆಲ್ಲಿ ಕಲ್ತಿದ್ದೀರಾ ಆ ಒಂದು ಸರ್ಟಿಫಿಕೇಟ್ ಕೂಡ ತಕೊಂಡು ಹೋಗ್ಬೇಕಾಗುತ್ತೆ ಸ್ನೇಹಿತರೆ. ಅದ್ರ ಮೇಲೆ ಕಂಪಲ್ಸರಿ ಆಗಿ ಒಂದು BO office ಅಂದ್ರೆ ಒಂದು ಜಿಲ್ಲಾ ಒಂದು BO office ಏನ್ ಅಧಿಕಾರಿ ಇರ್ತಾರೆ ಅವರ ಸಿಗ್ನೇಚರ್ ಕೂಡ ಆಗ್ಬೇಕು ಸ್ನೇಹಿತರೆ. ಮತ್ತೆ ಏನು ಅಪ್ಲಿಕೇಶನ್ ಹಾಕ್ಬೇಕಾದ್ರೆ ಯಾರೆಲ್ಲ ಒಂದು ಕ್ಯಾಂಡಿಡೇಟ್ ಹ್ಯಾಂಡಿಕ್ಯಾಪ್ ಅಂದ್ರೆ ವಿಕಲಚೇತನ ಅಂತ ಯಾರೆಲ್ಲ ಅಪ್ಲೈನ ಮಾಡಿದಾರ, ಸೊ ಅವ್ರದ್ದು ಕಂಪಲ್ಸರಿ ಆಗಿ ಒಂದು ಹ್ಯಾಂಡಿಕ್ಯಾಪ್ ಸರ್ಟಿಫಿಕೇಟ್ ಇರಲೇಬೇಕು ಸ್ನೇಹಿತರೆ. ಇಲ್ಲಾಂದ್ರೆ ಡೈರೆಕ್ಟ್ ಆಗಿ ರಿಜೆಕ್ಟ್ ಮಾಡಿ ಅಂದ್ರೆ ನಿಮ್ಮನ್ನ ಡಿಸ್ಕ್ವಾಲಿಫೈ ಮಾಡಿ ತೆಗೆದು ಬಿಡ್ತಾರೆ ಸ್ನೇಹಿತರೆ.
ಓಕೆ, ಇನ್ನು ನೆಕ್ಸ್ಟ್ ನೋಡೋದಾದ್ರೆ ನೋಡ್ಬೋದು ಯಾವ ಯಾವ ಡಿಪಾರ್ಟ್ಮೆಂಟ್ ಗೆ ಎಷ್ಟೆಷ್ಟು ಕಟ್ ಆಫ್ ನಿಲ್ಲುತ್ತೆ ಅಂತ ಅದನ್ನು ಕೂಡ ತಿಳಿಸ್ಕೊಡ್ತೀನಿ, ನೀವು ನೋಡ್ಬೋದು ಸ್ನೇಹಿತರೆ. ಓಕೆ, ಇವಾಗ ನೋಡ್ಬೋದು ಬೆಸ್ಕಾಂ ವಿಷಯಕ್ಕೆ ಬಂದ್ರೆ, ಓಕೆ, ಇಲ್ಲಿ ಯಾವ ರೀತಿ ಒಂದು ಫಿಸಿಕಲ್ ಗೆ ಕಟ್ ಆಫ್ ಕನ್ಸಿಡರ್ ಮಾಡ್ತಾರೆ ಅಂತ ನೋಡೋದಾದ್ರೆ ಇಲ್ಲಿ ನೋಡ್ಬೋದು 76 ಇಂದ ಓಕೆ 95 ವರೆಗೂ ಕಟ್ ಆಫ್ ನಿಲ್ಲುವಂತ ಸಾಧ್ಯತೆ ಇರುತ್ತೆ ಸ್ನೇಹಿತರೆ. ಓಕೆ, ಎಕ್ಸಾಕ್ಟ್ ಆಗಿ ಇದೇ ಕಟ್ ಆಫ್ ಆಗುತ್ತೆ ಅಂತ ಹೇಳಕ್ಕಾಗಲ್ಲ, ಒಂದು 2-3 ಏನೊಂದು ಮಾರ್ಕ್ಸ್ ವೇರಿಯೇಷನ್ ಆಗುತ್ತೆ. ಸೊ ಎಕ್ಸಾಕ್ಟ್ ಆಗಿ ನಾನೊಂದು ಸರ್ಚ್ ಮಾಡಿರೋ ಪ್ರಕಾರ ನೋಡ್ಬೋದು 2022ರಲ್ಲಿ ಏನೊಂದು ರಿಕ್ರೂಟ್ಮೆಂಟ್ ಕರೆದಿದ್ರು, ಅದಕ್ಕೆ ಕಂಪೇರ್ ಮಾಡಿದ್ರೆ ಒಂದು 2-3 ಪರ್ಸೆಂಟೇಜ್ ನಾನು ಜಾಸ್ತಿ ಇಟ್ಟು ಹೇಳ್ತಾ ಇದ್ದೀನಿ, ಅಂದ್ರೆ ಸ್ವಲ್ಪ ವೇರಿಯೇಷನ್ ಕೂಡ ಆಗುತ್ತೆ ಸ್ನೇಹಿತರೆ. ಓಕೆ, ಇಲ್ಲಿ ಏಜ್ ಮೇಲೆ ನಾನು ಏನು ಆವಾಗಲೇ ಹೇಳಿದೆ, ಏನೊಂದು 18ರಿಂದ 40 ವರ್ಷದವರು ಯಾರೆಲ್ಲ ಒಂದು ಅಪ್ಲಿಕೇಶನ್ ಹಾಕಿದ್ದಾರೆ, ಇದು ಏಜ್ ಮೇಲೆ ಕನ್ಸಿಡರ್ ಆಗುತ್ತೆ ಸ್ನೇಹಿತರೆ. ಓಕೆ, ಇವಾಗ 18 ಏಜ್ ಅವರು ಎಕ್ಸಾಂಪಲ್ ಆಗಿ 90% ನ ಮಾಡಿರ್ತಾರೆ. ಓಕೆ, ಇವಾಗ 39 ಅಂದ್ರೆ ಎಕ್ಸಾಂಪಲ್ 40 ವರ್ಷದವರು ಕೂಡ ಅಪ್ಲಿಕೇಶನ್ ಹಾಕಿರ್ತಾರೆ. ಇವ್ರದ್ದು SSLC percentage ಬಂದ್ಬಿಟ್ಟು 72 ಆಗಿರುತ್ತೆ ಅಂತ ಅನ್ಕೊಳ್ಳಿ ಸ್ನೇಹಿತರೆ. ಓಕೆ, ಇಲ್ಲಿ ಇಬ್ಬರಲ್ಲಿ ಯಾರಿಗೆ ಒಂದು ಜಾಬ್ ವೇಕೆನ್ಸಿನ ಅಂದ್ರೆ ಯಾರಿಗೆ ಜಾಬ್ ಸಿಗುತ್ತೆ ಅಂತ ನೋಡೋದಾದ್ರೆ 90 ಅವರಿಗೆ ಜಾಬ್ ಸಿಗಲ್ಲ ಸ್ನೇಹಿತರೆ, 72 ಅವರಿಗೆ ಜಾಬ್ ಸಿಗುತ್ತೆ. ಯಾಕಪ್ಪ ಅಂತ ನೋಡೋದಾದ್ರೆ ಅವ್ರದ್ದು ಏಜ್ ಅಂದ್ರೆ ಏಜ್ ಡಿಬಾರ್ ಆಗಕ್ಕೆ ಬಂದಿರುತ್ತೆ, ಅಂದ್ರೆ ಇದೊಂದು ಕೊನೆ ಅವಕಾಶ ಆಗಿರುತ್ತೆ ಸ್ನೇಹಿತರೆ. ಓಕೆ, 40 ವರ್ಷದವ್ರು ಎಷ್ಟು ಜನ ಅಪ್ಲಿಕೇಶನ್ ಹಾಕಿರ್ತಾರೆ ಅವರ ಒಂದು ನಡುವೆ ಕಾಂಪಿಟೇಷನ್ ನಡೆಯುತ್ತೆ, ಅವರಲ್ಲಿ ಯಾರೋ ಒಂದು ಪರ್ಸೆಂಟೇಜ್ ನ ಜಾಸ್ತಿ ಮಾಡಿರ್ತಾರೆ ಅಂತವ್ರಿಗೆ ಒಂದು ಜಾಬ್ ವೇಕೆನ್ಸಿ ಸಿಗುವಂತ ಚಾನ್ಸಸ್ ತುಂಬಾನೇ ಇರುತ್ತೆ ಸ್ನೇಹಿತರೆ. ಓಕೆ, ಅದು ಕೂಡ ಕ್ಲಿಯರ್ ಆಯ್ತು ಅಂತ ಅನ್ಕೋತೀನಿ. ಇಲ್ಲಿ ನೋಡಬಹುದು ಬೆಸ್ಕಾಂಗೆ 76 ಇಂದ 95 ನಿಲ್ಲುವಂತ ಸಾಧ್ಯತೆ ಇರುತ್ತೆ ಸ್ನೇಹಿತರೆ. ಓಕೆ, ಇನ್ನು ನೋಡ್ಬೋದು ಮೆಸ್ಕಾಂ ವಿಷಯಕ್ಕೆ ಬಂದ್ರೆ ನೋಡ್ಬೋದು ಯಾರೆಲ್ಲ ಒಂದು ಮೆಸ್ಕಾಂ ನ ಹಾಕಿರ್ತಾರೆ, ನಿಮ್ಮ ಒಂದು ಕಟಾಪ್ ಯಾವ ರೀತಿ ನಿಲ್ಬೋದು ಅಂತ ನೋಡೋದಾದ್ರೆ ಇಲ್ಲಿ ನೋಡ್ಬೋದು 82, 93 ಅಥವಾ 94 ನಿಲ್ಲುವಂತ ಸಾಧ್ಯತೆ ತುಂಬಾನೇ ಇದೆ ಸ್ನೇಹಿತರೆ. ಓಕೆ, ಇದು ಕೂಡ ಕ್ಲಿಯರ್ ಆಯ್ತು ಅಂತ ಅನ್ಕೋತೀನಿ. ಇನ್ನು ನೆಕ್ಸ್ಟ್ ನೋಡ್ತಾ ಬಂದ್ರೆ ನೋಡ್ಬೋದು ಯಾರೆಲ್ಲ ಒಂದು ಮೈಸೂರು ಅಂದ್ರೆ ಚೆಸ್ಕಾಂ ಯಾರೆಲ್ಲ ಒಂದು ಅಪ್ಲಿಕೇಶನ್ ಹಾಕಿರ್ತೀರಾ, ಚಾಮುಂಡೇಶ್ವರಿ ನೋಡ್ಬೋದು ಇದು ಒಂದು ಯಾವ ರೀತಿ ಒಂದು ಕಟ್ ಆಫ್ ನಿಲ್ಲುತ್ತೆ ಅಂತ ನೋಡೋದಾದ್ರೆ ಇದು ಕೂಡ 78, 79 ಇಲ್ಲಿಂದ ನೋಡ್ಬೋದು ಒಂದು 94 ಅಥವಾ 95 ಗೆ ಈ ಒಂದು ಫಿಸಿಕಲ್ ಕಟ್ ಆಫ್ ಕೂಡ ನಿಲ್ಲುತ್ತೆ ಸ್ನೇಹಿತರೆ. ಓಕೆ, ಇನ್ನು ನೆಕ್ಸ್ಟ್ ವಿಷಯಕ್ಕೆ ಬಂದ್ರೆ ನೋಡ್ಬೋದು ಹೆಸ್ಕಾಂ, ಇದು ಒಂದು ಹುಬ್ಳಿ, ಹೆಸ್ಕಾಂ ಅಂದ್ರೆ ಹುಬ್ಳಿ ಸ್ನೇಹಿತರೆ. ತುಂಬಾ ಜನ ಒಂದು ನಮ್ ಸೈಡ್ ಉತ್ತರ ಕರ್ನಾಟಕ ನೋಡ್ಬೋದು ಬಿಜಾಪುರ, ಕಲಬುರಗಿ ಮತ್ತೆ ಧಾರವಾಡ, ಹುಬ್ಳಿ ಈ ಸೈಡ್ ಯಾರೆಲ್ಲ ಒಂದು ಅಪ್ಲಿಕೇಶನ್ ಹಾಕಿರ್ತಾರ ಆಲ್ಮೋಸ್ಟ್ ತುಂಬಾ ಜನ ಬಂದ್ಬಿಟ್ಟು ಹುಬ್ಳಿ ಸಮೀಪ ಇದೆ ಅಂತ ಹೇಳಿ ತುಂಬಾ ಪ್ರತಿಯೊಬ್ಬರು ಕೂಡ ಈ ಒಂದು ಹೆಸ್ಕಾಂಗೆ ಅಪ್ಲಿಕೇಶನ್ ಹಾಕಿರ್ತಾರೆ ಸ್ನೇಹಿತರೆ. ಓಕೆ, ನಾನ್ ನೋಡ್ತಾ ಇರೋಂಗೆ ಏನೊಂದು 2021-22ರಲ್ಲಿ ಏನೊಂದು ರಿಕ್ರೂಟ್ಮೆಂಟ್ ವೇಕೆನ್ಸಿನ ಕರೆದಿದ್ರು, ಹೈಯೆಸ್ಟ್ ಅತಿ ಹೆಚ್ಚು ಹೈಯೆಸ್ಟ್ ಒಂದು ಕಟ್ ಆಫ್ ನಿಂತಿರುವಂತದ್ದು ಹೆಸ್ಕಾಂ ಅಲ್ಲಿ ಸ್ನೇಹಿತರೆ, ಅಂದ್ರೆ ಹುಬ್ಬಳ್ಳಿಯಲ್ಲಿ. ಓಕೆ, ಹುಬ್ಬಳ್ಳಿಯಲ್ಲಿ ಯಾವ ರೀತಿ ಒಂದು ಈ ಒಂದು ಏನೊಂದು 2024ರಲ್ಲಿ ವೇಕೆನ್ಸಿನ ಕರೆದಿದ್ದಾರೆ, ಹೆಸ್ಕಾಂಗೆ ಯಾರೆಲ್ಲ ಒಂದು ಅಪ್ಲಿಕೇಶನ್ ಹಾಕಿರ್ತಾರೆ, ಇಲ್ಲಿ ಕಟ್ ಆಫ್ ಯಾವ ರೀತಿ ನಿಲ್ಲುತ್ತೆ ಅಂತ ನೋಡೋದಾದ್ರೆ 85 ಇಂದ 93 ವರೆಗೂ ಒಂದು ಕಟ್ ಆಫ್ ಕೂಡ ನಿಲ್ಲುತ್ತೆ ಸ್ನೇಹಿತರೆ. ಓಕೆ, 85 ಇಂದ 93 ವರೆಗೂ ಯಾರೆಲ್ಲ ಒಂದು ಪರ್ಸೆಂಟೇಜ್ ಮಾಡಿರ್ತಾರೆ ಅಂತವ್ರದ್ದು ಒಂದು ಫಿಸಿಕಲ್ ಮೆರಿಟ್ ಲಿಸ್ಟ್ ಹೆಸರು ಬರುವಂತ ಸಾಧ್ಯತೆ ಇರುತ್ತೆ ಸ್ನೇಹಿತರೆ. ಓಕೆ, ಇನ್ನು KPTCL separate ಬಂದ್ಬಿಟ್ಟು KPTCL. Okay, ಪ್ರತಿ ವರ್ಷ ನೋಡ್ಬೋದು 2021-22ರಲ್ಲಿ KPTCL ಗೆ ಜಾಸ್ತಿ ಜನ ಅಪ್ಲಿಕೇಶನ್ ಹಾಕಿರಲಿಲ್ಲ ಸ್ನೇಹಿತರೆ. ಆ ಟೈಮ್ದಲ್ಲಿ ಜಾಸ್ತಿ ಒಂದು ಫೋಕಸ್ ಮಾಡಿರೋದು ಬೆಸ್ಕಾಂ, ಮೆಸ್ಕಾಂ, ಚೆಸ್ಕಾಂ, ಹೆಸ್ಕಾಂ ಈ ಒಂದು ಡಿಪಾರ್ಟ್ಮೆಂಟ್ ಅಲ್ಲಿ ಜಾಸ್ತಿ ಜನ ಅಪ್ಲಿಕೇಶನ್ ಹಾಕಿರ್ತಾರೆ. ಬಟ್ 2024ರಲ್ಲಿ ಜಾಸ್ತಿ ಜನ ತುಂಬಾನೇ ಬಂದ್ಬಿಟ್ಟು KPTCL ಗೆ ಅಪ್ಲಿಕೇಶನ್ ಹಾಕಿದ್ದಾರೆ ಸ್ನೇಹಿತರೆ. ಓಕೆ, ಇಲ್ಲಿ ನೋಡಬಹುದು ತುಂಬಾನೇ ಒಂದು ಈ ಒಂದು 2024ರಲ್ಲಿ ಜಾಸ್ತಿ ಒಂದು ಕಟ್ ಆಫ್ ಮೆರಿಟ್ ಹೈ ನಿಲ್ಲೋದು ಯಾವ್ದಪ್ಪ ಅಂತ ನೋಡೋದಾದ್ರೆ KPTCL almost ಜಾಸ್ತಿ ಕಟ್ ಆಫ್ ಇದೆ ನಿಲ್ಲುತ್ತೆ ಸ್ನೇಹಿತರೆ. ಓಕೆ, ಇದು ಯಾವ ರೀತಿ ಕನ್ಸಿಡರ್ ಮಾಡ್ತಾರೆ ಅಂತ ನೋಡೋದಾದ್ರೆ ಇದು ಒಂದು 87 to 96, 97 ವರೆಗೂ ಕಟ್ ಆಫ್ ನ ನಿಲ್ಲುತ್ತೆ ಸ್ನೇಹಿತರೆ. ಮತ್ತೆ ಇಲ್ಲಿ ಎಕ್ಸಾಕ್ಟ್ ಆಗಿ ಇದೆ ಅಂತ ಏನ್ ಹೇಳಿಲ್ಲ ನಾನು, ಒಂದ್ 2ರಿಂದ 3 ಮಾರ್ಕ್ಸ್ ವೇರಿಯೇಷನ್ ಆಗುತ್ತೆ. ಮತ್ತೆ ಇಲ್ಲಿ SC ST candidate ಗೆ ಮತ್ತೆ OBC candidate ಗೆ ಮತ್ತೆ ಅಂಗವಿಕಲರಿಗೆ ಇದು ಸ್ವಲ್ಪ ವೇರಿಯೇಷನ್ ಆಗುತ್ತೆ ಸ್ನೇಹಿತರೆ. ಅಂದ್ರೆ 2-3 ಮಾರ್ಕ್ಸ್ ಈ ರೀತಿ ವೇರಿಯೇಷನ್ ಆಗುತ್ತೆ. ಪ್ರತಿಯೊಂದು ಕೂಡ ತಿಳಿಸ್ಕೊಟ್ಟಿದ್ದೀನಿ, ಸ್ವಲ್ಪ ಹೆಚ್ಚು ಕಡಿಮೆ ಆಗ್ಬೋದು, ಎಕ್ಸಾಕ್ಟ್ ಆಗಿ ಇದೆ ಅಂತ ಹೇಳಕ್ಕಾಗಲ್ಲ. ಮತ್ತೆ ನೆಕ್ಸ್ಟ್ ಏನೇ ಒಂದು ಅಪ್ಡೇಟ್ ಬಂದ್ರು ಕೂಡ ನಾನು ಪ್ರತಿದಿನ ಅಪ್ಲೋಡ್ ಮಾಡ್ತಾ ಇರ್ತೀನಿ. ಸೊ ನೋಡ್ತಾರೆ ಎಲ್ಲರೂ ಕೂಡ ಚಾನಲ್ ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಸ್ನೇಹಿತರೆ. I hope ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂತ ಅನ್ಕೋತೀನಿ. ಇಷ್ಟ ಆಗಿದೆ ನಿಮ್ಮ ಪ್ರೀತಿಯಿಂದ ಒಂದು ಲೈಕ್ ಮಾಡಿ, ಹಾಗೆ ಚಾನಲ್ ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಸಿಗೋಣ ಮುಂದಿನ ವಿಡಿಯೋದಲ್ಲಿ. ನಮಸ್ಕಾರ.